Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಡಿಸೆಂಬರ್ ಮಂತಲ್ಲಿ ನಿಮ್ಮ ಲೈಫಲ್ಲಿ ಯಾವ ಚೇಂಜಸ್ ಅಥವಾ ಬದಲಾವಣೆ ಬರ್ತಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಯಾರಿಗೆ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತೀರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಯಾರೆಲ್ಲ ಡಿಸೆಂಬರ್ ಫಸ್ಟ್ ವರ್ಕ್ಶಾಪ್ಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಿ. ಆಲ್ರೆಡಿ ಎರಡು ವೀಡಿಯೋಸಲ್ಲಿ ನಾನು ಮಾಹಿತಿ ಕೊಟ್ಟಿದ್ದೀನಿ. So thank you so much ಯಾರೆಲ್ಲ twenty one days challenge accept ಮಾಡಿ ನನ್ನ ಜೊತೆ ಜರ್ನಿಯಲ್ಲಿದ್ದೀರಾ, thank you for that gratitude. So ಹೊಸ ಕ್ರಿಸ್ಟಲ್ ಬಂದಿದೆ ನನ್ನ ಲೈಫಿಗೆ. It's angel aura crystal ಅಂತೀವಿ. ಇದು beautiful angel aura crystal. And ಇದನ್ನು ನಾನು ಏಂಜಲ್ ಮೆಡಿಟೇಷನ್ ಟೈಮಲ್ಲಿ ಯೂಸ್ ಮಾಡ್ತೀನಿ. ಇನ್ನೊಂದು ಇಟ್ಟಿರ್ತೀನಿ ಇಲ್ಲಿ, ನಾನು ನೋಡಿರ್ತೀರ ನೀವು ಪರ್ಪಲ್ ಕಲರ್, ಅದು ಅಮೆಥಿಸ್ಟ್. ಇದು angel aura crystal. It's very beautiful and unique crystal. So ಈ ಕ್ರಿಸ್ಟಲ್ ಬಂತು, ಅದಕ್ಕೆ ನಾನು ನಿಮಗೋಸ್ಕರ ಒಂದು ಏಂಜಲ್ ರೀಡಿಂಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. Let start.
ಬೇಕಂದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ. ಇದು number one, number two, number three, number four, number five. ಯಾವ ನಂಬರ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ. ಅದರ ಪ್ರಕಾರ ನಿಮ್ಮ ಏಂಜಲ್ಸ್ ಡಿಸೆಂಬರ್ ಮಂತಲ್ಲಿ ಯಾವ ವಿಷಯದಲ್ಲಿ ಬದಲಾವಣೆಯನ್ನು ಕೊಡ್ತಾ ಇದ್ದಾರೆ ನೋಡೋಣ. ಪೈಲ್ ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ? The temple path. ನಿಮ್ಮ ಏಂಜಲ್ಸ್ ನಿಮ್ಮ ಲೈಫಲ್ಲಿ ಆಪರ್ಚುನಿಟೀಸ್ನ ತೊಗೊಂಬಂದಿದ್ದಾರೆ. ನೋಡ್ಬೋದು ಇಲ್ಲಿ ಸ್ಟೆಪ್ಸ್, ಸ್ಟೆಪ್ಪಿಂಗ್ ಸ್ಟೋನ್ ಅಂತೀವಿ. ಇಲ್ಲಿ ಫೋರ್ ಸ್ಟೆಪ್ಸ್ ಇದೆ, one two three four. Twenty twenty ಫೋರಲ್ಲಿ ನೀವು ಯಾವೆಲ್ಲ ಮೇಜರ್ ಆ್ಯಕ್ಷನ್ಸ್ನ ತಗೋತಿರೋ ಅದರದ್ದು ರಿಸಲ್ಟ್ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಸಿಗುವಂಥದ್ದಿದೆ. ನೀವು ನೋಡ್ಬೋದು ಇಲ್ಲೊಂದು ಮಂಟಪ ಥರ ಇದೆ. ನಿಮ್ಮ ಡ್ರೀಮ್ ಹೋಮ್, ನಿಮ್ಮ ಡ್ರೀಮ್ ಜಾಬ್, ನಿಮ್ಮ ಅಚೀವ್ಮೆಂಟ್. ಪೈಲ್ ನಂಬರ್ ಒನ್, ನೀವು ಆ್ಯಕ್ಷನ್ ತಗೊಳ್ಳೋದು ಅಂದ ತಕ್ಷಣ ಇದು ಎಜುಕೇಷನ್ ಆಗಿರಬಹುದು, ಇನ್ವೆಸ್ಟ್ಮೆಂಟ್ ಆಗಿರಬಹುದು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗಿರಬಹುದು, ಅಥವಾ ನಿಮ್ಮ ಸ್ಕಿಲ್ನ ಅಪ್ಗ್ರೇಡ್ ಮಾಡ್ಕೊಳ್ಳೋದಾಗಿರ್ಬಹುದು. So this is your getting. Thank you pile number one. Number two ಯಾರು ಚೂಸ್ ಮಾಡಿದ್ರಿ? ಪೇಷನ್ಸ್. ಎಸ್, ನಿಮ್ಮ ವಿಷಯದಲ್ಲಿ ಈ ವಿಶ್ ಈ ವಿಶ್ ಈ ವಿಶ್ ಏನಿದೆಯೋ ಅದರಲ್ಲಿ ಸ್ವಲ್ಪ ಪೇಷನ್ಸ್ ತಗೊಳ್ಳೋದು ಇಂಪಾರ್ಟೆಂಟ್ ಇದೆ. ಬೀಜ ಹಾಕಿದ ತಕ್ಷಣ ಮರ ಬೆಳೆಯಲ್ಲ. It will take time. Might be ಇವಾಗಷ್ಟೇ ನಿಮ್ಮ ಹೀಲಿಂಗ್ ನಡೀತಾ ಇರ್ಬೋದು. ಮೈಟ್ ಬಿ ಆ ಒಂದು ಡಿಸಿಷನ್ ಸ್ವಲ್ಪ ದಿನ ಆದಮೇಲೆ ಚೇಂಜ್ ಆಗಬಹುದು. ಮೈಟ್ ಬಿ ಅದಕ್ಕೆ ಇನ್ನೂ ನೀವು ಪ್ರಿಪೇರ್ ಆಗಿಲ್ಲ ಅನಿಸತ್ತೆ. ನಿಮ್ಮ ಏಂಜಲ್ಸ್ ಹೇಳ್ತಾ ಇರೋದು ಪೇಷನ್ಸ್, ಬಿ ಪೇಷನ್ಸ್. ನಿಮ್ಗೇನು ಬೇಕೋ ಅದು ರೈಟ್ ಟೈಮ್ಗೆ ಸಿಗತ್ತೆ. ಸೊ ಇದಕ್ಕೆ ಪೈಲ್ ನಂಬರ್ ಟೂ ಯಾರು ಚೂಸ್ ಮಾಡಿದ್ದೀರಾ, ನಿಮ್ಮ ವಿಶ್ ಫುಲ್ಫಿಲ್ ಆಗುತ್ತೆ ಅಂದರೆ ವೈಟ್ ಫೆದರ್ ಅಥವಾ ಗ್ರೇ ಫೆದರ್ ನಿಮಗೆ ಸಿಗುತ್ತೆ. ಅದನ್ನು ಅಬ್ಸರ್ವ್ ಮಾಡ್ಕೋಬಹುದು ನೀವು. ಅದರ ಅರ್ಥ ನಿಮ್ಮ ವಿಶ್ ಬೇಗ ಫುಲ್ಫಿಲ್ ಆಗುತ್ತೆ ಅಂತ ಅರ್ಥ. ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ? ಎನ್ವಿ. ಪ್ರಾಪರ್ಟಿ ಬಗ್ಗೆ ಡಿಸ್ಪ್ಯೂಟ್ ನಡೀತಾ ಇದ್ದರೆ ನಿಮ್ಮ ಫ್ರೆಮ್ ಫ್ಯಾಮಿಲಿಲಿ, ನಿಮ್ಮ ಲೈಫಲ್ಲಿ ತೊಂದರೆಗಳಾಗಿದ್ದರೆ, ಕೋರ್ಟ್ ವಿಷಯವಾಗಿ ತೊಂದರೆಗಳ ನಡೀತಾ ಇದ್ದರೆ ಅದು ಮುಗೀತಾ ಇದೆ. ಬರುವಂಥ ದಿನಗಳಲ್ಲಿ ಅದು ಕಂಪ್ಲೀಟ್ ಆಗ್ತಾ ಇದೆ.
ಗೋಲ್ಡನ್ ಟೈಮ್ ಅಂತಾರೆ ಗೊತ್ತಾ, ಕಷ್ಟ ಎಲ್ಲ ಮುಗೀತು ಇನ್ನೇನು ಸುಖ ಬರತ್ತೆ ಅಂತಾರಲ್ಲ, ಆ ರೀತಿ ನೋಡ್ಬೋದು ನೀವು. ಇದು ಬ್ಲ್ಯಾಕ್, ಇದು golden door opening, temple path, patience and door opening ಅಂತಲೇ ಹೇಳಬಹುದು. ಕೆಲವೊಬ್ಬರ ಕೇಸಲ್ಲಿ ಹೆಂಗಿದೆ ಅಂತಂದರೆ you have to be patience. ಏನಾದರೂ ಖರೀದಿ ಮಾಡ್ತಾ ಇದ್ದೀರಾ, ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಅದನ್ನು ಎರಡಲ್ಲ ಮೂರು ಸತಿ ಚೆಕ್ ಮಾಡ್ಕೊಳ್ಳೋದು ಉತ್ತಮ. Because ಏನೇನ ನೀವು ನೋಡ್ತಾ ಇದ್ದೀರಾ that is not real, that is not reality. Yes, ನೀವು ಎಕ್ಸ್ಪರ್ಟ್ ಆಗಿದ್ದರೆ ಅದರಲ್ಲಿ ಡಿಸಿಷನ್ ತೊಗೋಬೋದು, ಇಲ್ಲಾಂದರೆ ಎಕ್ಸ್ಪರ್ಟ್ಸ್ ಹತ್ರ ನೀವು ಗೈಡೆನ್ಸ್ ತೊಗೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್. ನಂಬರ್ ಫೋರ್ ಯಾರು ಚೂಸ್ ಮಾಡಿದ್ರಿ? The garden and the gate. ನಿಮಗೆ ವೈಟ್ ಬಟರ್ಫ್ಲೈಸ್ ಕಾಣಿಸ್ಬೋದು, ಎಲ್ಲೋ ಬಟರ್ಫ್ಲೈ ಕಾಣಿಸ್ಬಹುದು, ಮತ್ತು ವೈಟಲ್ಲಿ ಚಿಕ್ಕ ಚಿಕ್ಕದು ಬರುತ್ತೆ ನೋಡಿ, ಗ್ರೇ ಕಲರ್ ಬರುತ್ತೆ, ಸ್ಮಾಲ್ ಬಟರ್ಫ್ಲೈಸ್, ಅದು ಕಾಣಿಸ್ಬಹುದು. Because ನೀವು ಮ್ಯಾನಿಫೆಸ್ಟ್ ಮಾಡ್ತಿರುವಂಥ ವಿಶ್ ಬೇಗ ಫುಲ್ಫಿಲ್ ಆಗುವಂಥದ್ದಿದೆ. ಮನೆ, ಲ್ಯಾಂಡ್, ಪ್ರಾಪರ್ಟಿ, ಅಥವಾ ಇರೋ ಮನೆಯೇ ಡೆಮಾಲಿಷ್ ಮಾಡಿ ಕಟ್ಟುವಂಥದ್ದು, ಅಥವಾ travelling. Maybe you are manifesting travelling like Kerala, Kodaikanal, Munnar, Srinagar. Maybe you are manifesting some travelling. ಅಥವಾ ರೀಸೆಂಟಾಗಿ ನೀವು ಮಡಿಕೇರಿ, ಕೊಡೈಕೆನಾಲ್, ಕೂರ್ಗ್ ಇಲ್ಲೆಲ್ಲೋ ಹೋಗಿ ಬಂದಿದ್ದೀರಾ ರೀಸೆಂಟಾಗಿ. So you are in that vibe. Okay, ನಾನು ಈ ರೀತಿ ಇದ್ದರೆ ಖುಷಿಯಾಗಿರ್ತೀನಿ, ನಾನು ಇನ್ನೂ ಟ್ರಾವೆಲ್ ಮಾಡಬೇಕು, ನಾನಿನ್ನೂ ತುಂಬ ನೇಚರ್ನ ಎಂಜಾಯ್ ಮಾಡಬೇಕು, ಇದನ್ನು ನೀವು ಮ್ಯಾನಿಫೆಸ್ಟ್ ಮಾಡ್ತಾಯಿದ್ರೆ ಎಸ್, ಆ ಒಂದು ವಿಶ್ ಫುಲ್ಫಿಲ್ ಆಗುವಂಥದ್ದಿದೆ. ನಿಮ್ಮ ಮನೆಯಲ್ಲಿ ನೀವೇ ಗಾರ್ಡನಿಂಗ್, ನಿಮ್ಮದೇ ಒಂದು ಕೈ ತೋಟ ಇದ್ದರೆ ಅದರಲ್ಲಿ ತುಂಬ ಚೆನ್ನಾಗಿ ನೀವು ಅದನ್ನು ಮ್ಯಾನೇಜ್ ಮಾಡ್ತಾ ಇರುವಂಥದ್ದು, ಅಥವಾ ಇಂಡೋರ್ ಪ್ಲ್ಯಾಂಟ್ಸ್ನ ನೀವು ತರ್ತಾ ಇರುವಂಥದ್ದು, ಇಂಡೋರ್ ಪ್ಲ್ಯಾಂಟ್ಸ್ನ ತಂದು ನಿಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿ ಡೆಕೋರ್ ಮಾಡ್ತಾ ಇರುವಂಥದ್ದು. Pile number four. Number five ಯಾರು ಚೂಸ್ ಮಾಡಿದ್ರಿ? Door to value, money attraction, money flow. So ಯಾರೆಲ್ಲ ಜಿಬು ಕಾಯಿನ್ ಯೂಸ್ ಮಾಡ್ತೀರಾ, ಯಾರೆಲ್ಲ ಕ್ಲೋನಿ ಕಾಯಿನ್ ಯೂಸ್ ಮಾಡ್ತೀರಾ, ಡೆಫಿನೆಟ್ಲಿ ಮನಿ ಫ್ಲೋ ಆಗುವಂಥದ್ದಿದೆ ನಿಮ್ಮ ಲೈಫಲ್ಲಿ. Be ready to receive more money. ತುಂಬ ಸತಿ ಜನ ಅನ್ಕೊತಾರೆ ದುಡ್ಡು ಖರ್ಚು ಮಾಡಿದ್ರೆ ದುಡ್ಡು ಬರಲ್ಲ, ಅಥವಾ ನನ್ನ ಹತ್ರ ದುಡ್ಡಿಲ್ಲ ಅಂತ ಅಲ್ಲ, ದುಡ್ಡಿಲ್ಲ ಅದಕ್ಕೆ ಆಗಲ್ಲ ಅಂತೆಲ್ಲ.
ನಿನಗೇನು ಬೇಕು ಅದನ್ನು ನೀನು ತಗೋತಾ ಹೋದರೆ ತಾನೇ ನಿನಗೇನು ಬೇಕು ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಸಾಧ್ಯ. ನೀನು ನಿನ್ನ ನಿನ್ನ ಆಸೆಗಳನ್ನು ನೀನು ಫುಲ್ಫಿಲ್ ಮಾಡೋಕ್ಕೆ ಆಗದೇ ಇದ್ದರೆ ಮತ್ತು ಏನಕ್ಕೆ ನೀನು ಸಂಪಾದನೆ ಮಾಡ್ತಿದ್ಯಾ ಅನ್ನೋದು ಒಂದು. ಸೊ ರೈಟ್ ವೇಯಲ್ಲಿ ನೀವು ಮನಿನ ಇನ್ವೆಸ್ಟ್ ಮಾಡಿದ್ದೇ ಆದರೆ ಅದರ ರಿಟರ್ನ್ಸ್ ನಿಮ್ಗೆ ಬರ್ತಾ ಇದೆ. ಮ್ಯೂಚುವಲ್ ಫಂಡ್ ಆಗಿರಬಹುದು, ಸ್ಟಿಪ್ ಆಗಿರಬಹುದು ಅದು, ಅಥವಾ ನಿಮ್ಮ ಬಿಸ್ನೆಸ್ಸಲ್ಲಿ ಮನಿ ಪ್ಲ್ಯಾಂಟ್ ಅಥವಾ ಮನಿ ಟ್ರೀ ಅಥವಾ ಲಕ್ಷ್ಮಿ ಪಿರಾಮಿಡ್ ನೀವು ಯೂಸ್ ಮಾಡಿದ್ದೇ ಆದರೆ ಡೆಫಿನೆಟ್ಲಿ ಆ ಒಂದು ಎನರ್ಜಿ ಫ್ಲೋ ನಿಮ್ಮ ಬಿಸ್ನೆಸ್ಸಲ್ಲಿ, ನಿಮ್ಮ ಮನೆಯಲ್ಲಿ ಮನಿ ಗ್ರೋತ್ನ ತಂದು ಕೊಡ್ತದೆ. ಸೊ ಇದೆಲ್ಲ ನಿಮ್ಮ ಮೆಸೇಜಸ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.